ಏನಿದೆ ಅದು ಬ್ರಿಟಿಷರನ್ನ welcome ಮಾಡೋದಿಕ್ಕೆ ಅಂತ ಮಾಡಿದಂತ ಸಾಂಗು ಅಂತ ಹೇಳಿ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ಹೇಳಿದ್ದಾರೆ.
ನಮ್ಮ ಬ್ರಿಟಿಷ್ನವರು ನಮ್ಮ ದೇಶ ಬಿಟ್ಟೋದ್ರು. ನಮ್ಮ ದೇಶ ಬಿಟ್ಟೋದ್ಮೇಲೆ ನಮ್ಮ ನ್ಯಾಷನಲ್ ಅಂತಮ್ಮು ಯಾವುದಿರಬೇಕು, ನಮ್ಮ ಫ್ಲ್ಯಾಗ್ ಯಾವುದಿರಬೇಕು, ಆಮೇಲೆ ನಮ್ಮ ಪಾರ್ಲಿಮೆಂಟ್ ಹೇಗಿರಬೇಕು, ನಮ್ಮ ಸಂವಿಧಾನ ಹೇಗಿರಬೇಕು, ನಮ್ಮ ದೇಶದ ಆಡಳಿತ ಹೇಗಿರಬೇಕು ಅಂತ ನಮ್ಮ ಸ್ವಾತಂತ್ರ್ಯ ಅವರು ನಮಗೆ ಸ್ವಾತಂತ್ರ್ಯ ಕೊಟ್ಟ ಮೇಲೆ ನಮ್ಮ ಭಾರತದಲ್ಲಿರ್ತಕ್ಕಂಥ ಆಗಿನ ಪ್ರಧಾನಮಂತ್ರಿಗಳು, ಆಗಿನ ಎಲ್ಲ ಮುಖಂಡರು, ಆಗಿನ ಮಂತ್ರಿಮಂಡಲ ತೀರ್ಮಾನ ಮಾಡ್ತು. ಇದು ಎಂಬತ್ತು ಹತ್ತತ್ರ ಎಪ್ಪತ್ತೆಂಟು ವರ್ಷ ಆದಮೇಲೆ ಬಿ ಜೆ ಪಿಯವರಿಗೆ ಇವತ್ತು ಜ್ಞಾನೋದಯ ಆಗಿದೆ. ಅದು ಬ್ರಿಟಿಷ್ನವರು ಏನೋ ಅವ್ರಿಗೆ ಮನವೊಲಿಸೋದಕ್ಕೆ ಅಂತ ಏನೋ ಮ ಏನಮ್ಮ ಬ್ರಿಟಿಷ್ನವರ ಹಾಂ
ಜನಗಣಮನ ರಾಷ್ಟ್ರಗೀತೆ ಆಗಬಾರ್ದಾಗಿತ್ತು ಅಂತ ರಾಷ್ಟ್ರಗೀತೆ.
ಹಾಂ ಏನು ಜನಗಣಮನದಿಂದ ತಪ್ಪೇನಿದೆ ಅಂತ ನನಗೇನೋ ಗೊತ್ತಾಗ್ತಿಲ್ಲ. ಆಮೇಲೆ ಒಂದೇ ಮಾತರಮ್ಮು ಇವ್ರು ಹೇಳ್ತಾರೋ ಇಲ್ವೋ ಗೊತ್ತಿಲ್ಲ, ಯಾರು ಬಿ ಜೆ ಪಿಯವರು ಬಳಸ್ತಾರೋ ಇಲ್ವೋ ಗೊತ್ತಿಲ್ಲ. ನಮ್ಮ congress ಪಕ್ಷದಲ್ಲಿ ನಮ್ಮ ಸೇವಾದಳ ಇದೆಯಲ್ಲ, ಎಲ್ಲ ಕಾರ್ಯಕ್ರಮದಲ್ಲೂ ಕೂಡ ನಾವು ಒಂದೇ ಮಾತರಮ್ಮೇ ನಾವು ಬಳಸೋದು. ನಮ್ಮ congress ಪಕ್ಷದ ಎಲ್ಲ ಕಾರ್ಯಕ್ರಮಗಳಲ್ಲಿ, ಅದರಲ್ಲಿ ವಿಶೇಷವಾಗಿ ಸೇವಾದಳದ ಕಾರ್ಯಕ್ರಮದಲ್ಲಿ ಒಂದೇ ಮಾತರಮ್ಮು ನಾವು ಯಾವತ್ತೂ ಆಡಿಸ್ತೀವಿ. ಇವರು ಬಿ ಜೆ ಪಿಯವರು ಒಂದೇ ಮಾತರ ಮಾಡ್ತಾರೋ ಇಲ್ವೋ ಗೊತ್ತಿಲ್ಲ ನನಗೆ. ಆಮೇಲೆ ಎಪ್ಪತ್ತೆಂಟು ವರ್ಷ ಆಯಿತು, ಈಗಲೂ ಕೂಡ ಆ ಗಾಂಧಿಯವ್ರ ಬಗ್ಗೆ ಅಪಪ್ರಚಾರ ಮಾಡೋದು, ನೆಹರು ಅವ್ರ ಬಗ್ಗೆ ಅಪಪ್ರಚಾರ ಮಾಡೋದು, congress ಬಗ್ಗೆ ಅಪಪ್ರಚಾರ ಮಾಡೋದು, ಸರ್ದಾರ್ ವಲ್ಲಭಾಯ್ ಪಟೇಲ್ರನ್ನ ಪ್ರಧಾನಮಂತ್ರಿ ಆಗಬೇಕಾಗಿತ್ತು ತಪ್ಪಿಸ್ಬಿಟ್ರು ಅಂತ ಹೇಳೋದು. ಇದೇ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರೇ ಇವರಿಗೆ ಆರ್ ಎಸ್ ಎಸ್ನ ನಿಷೇಧ ಮಾಡಿದರು. ಆಮೇಲೆ ಸ್ವಾಮಿ ವಿವೇಕಾನಂದರ ಬಗ್ಗೆ ಹೇಳ್ತಾರೆ, ಸ್ವಾಮಿ ವಿವೇಕಾನಂದ ಜಾತ್ಯತೀತ ವ್ಯಕ್ತಿ, ಇವ್ರು ನೋಡಿದ್ರೇನೆ ಆಗ್ತಿರ್ಲಿಲ್ಲ ಅವ್ರಿಗೆ, ಅಲ್ವಾ? ಮತ್ತೆ ಈ ಥರದ ಚರಿತ್ರೆಯನ್ನ ಕೆತಕುವ ಕೆಲಸ, ಚರಿತ್ರೆಯನ್ನ ತಿರುಚುವ ಕೆಲಸವಂತ ಬಿ ಜೆ ಪಿಯವರು ಮೊದಲಿಂದಲೂ ಮಾಡ್ಕೊಂಡ್ ಬರ್ತಾ ಇದ್ದಾರೆ, ಇವತ್ತು ಕೂಡ ಮಾಡ್ತಾ ಇದ್ದಾರೆ. ಅವ್ರ ವಾಟ್ಸಪ್ ಗುಂಪೇ ಇದೆಯಲ್ಲ ದೇಶದಲ್ಲಿ, ನಮ್ಮ ರಾಜ್ಯದಲ್ಲೇ ಸುಮಾರು ಒಂದು ಏಳ್ನೂರು ಜನಕ್ಕೆ ಇಟ್ಕೊಂಡಿದ್ದಾರೆ ಸುಳ್ಳು ಸುದ್ದಿಗಳನ್ನು ಹಬ್ಸೋದಕ್ಕೆ. ಒಂದೇ ಮಾತರಂ ಬಗ್ಗೆ ನಮ್ಗಿದ್ದಷ್ಟು ಗೌರವ ಬಿ ಜೆ ಪಿಯವ್ರಿಗಿಲ್ಲ. ಜನಗಣಮನ ಬಗ್ಗೆ ಅಷ್ಟೇ, ಇಡೀ ದೇಶ ಯಾರೂ ಕೂಡ ಅದ್ರ ಬಗ್ಗೆ ಅಪಪ್ರಚಾರ ಎತ್ತಿಲ್ಲ. ಇವತ್ತು ಕಾಗೇರಿಯವರು ಅದರ ಬಗ್ಗೆ ಅಪಪ್ರಚಾರ ತೆಗೆದಿದ್ದಾರೆ.
ಸರ್, ನಾಳೆ ರಾಜಣ್ಣ ಡಿನ್ನರ್ ಮೀಟಿಂಗ್ ನಿಮ್ಗೆ ಏನಾರು ಇನ್ವೈಟ್ ಇದೆಯಾ ಸರ್?
ಏನಮ್ಮ,
ನಾಳೆ ರಾಜಣ್ಣ ಡಿನ್ನರ್ ಮೀಟಿಂಗ್ ಇಟ್ಕೊಂಡಿದ್ದಾರೆ, ಡಿನ್ನರ್ ಕರೆದಿದ್ದಾರೆ, ನೀವೇನಾರು ಹೋಗ್ತೀರಾ ಅಂತ.
ಯಾರು?
Rajanna Rajanna K N Rajanna.
Rajanna.
ರಾಜಣ್ಣವರು ನಮ್ಗೇನು ಕರೆದಿಲ್ಲಮ್ಮ.
ನೀವೇನು ಹೋಗಲ್ಲ ಸರ್?
ನಾನು ಅಲ್ಲ, ನಾವು ಈ ರಾಜಕೀಯ ಡಿನ್ನರ್ ಆದರೆ ಹೋಗಲ್ಲ. ಅವರು ಹುಟ್ಟುಹಬ್ಬಕ್ಕೆ ಕರೆದಿದ್ರು ಹೋಗಿದ್ದೆ. ಆಮೇಲೆ ಅವರ ಕ್ಷೇತ್ರದಲ್ಲೇ ಶನಿವಾರ ಒಂದು ನಮ್ಮ ಇದಿದೆ, R T O office foundation ಮತ್ತು ನಮ್ಮ ಟ್ರ್ಯಾಕ್, ರೋಡ್ ಟ್ರಾನ್ಸ್ಪೋರ್ಟ್ ನಮ್ಮ ಟ್ರ್ಯಾಕ್ ಇರುತ್ತಲ್ಲ, ವೆಹಿಕಲ್ ಟ್ರ್ಯಾಕಿಂಗ್ದು ಎರಡೂ ಗುದ್ಲಿ ಪೂಜೆ ಇದೆ, ಅದಕ್ಕೆ ಹೋಗ್ತಾ ಇದ್ದೀನಿ. ಊಟಕ್ಕೆ ನಮ್ಗೆ ಕರೆದಿಲ್ಲ, ಆದರೆ ಅವರ ಕ್ಷೇತ್ರದ ಕಾರ್ಯಕ್ರಮಕ್ಕೆ ಕರೆದಿದ್ದಾರೆ. ಅವ್ರ ಹುಟ್ಟುಹಬ್ಬಕ್ಕೆ ಹೋಗಿದ್ದೆ.
ಲೈಕ್ ಕರೆದ್ ಹೋಗ್ತೀರಿ ಸರ್?
ಸರ್, ಕಾರ್ಯಕ್ರಮ ಮುಗಿದ್ಮೇಲೆ ಊಟ ಅರೇಂಜ್ ಮಾಡಿದ್ದಾರೆ. ಸಿಎಂ ಆಪ್ತ ಬಳಗದ ಶಾಸಕ ಸಚಿವರೆಲ್ಲರೂ ಕೂಡ ಹೋಗ್ತಾರೆ
ಇಲ್ಲ, ಅದ್ರ ಬಗ್ಗೆ ನಮ್ಮ ಮಾಹಿತಿ ಇಲ್ಲಪ್ಪ,
ಕಾರ್ಯಕ್ರಮ.
ಸರ್, I Dalit C M ಆಗ್ಬೇಕು ಅಂತ ಹೇಳಿ ಕೂಗ್ ಕೇಳಿ ಬರ್ತಾ ಇದೆ ಸರ್.
ಅದೆಲ್ಲ ಮಾತಾಡೋದಿಲ್ಲಮ್ಮ ನಾವು.
ಸರ್, ಈಗ ಅಧ್ಯಕ್ಷರು ಡೆಲ್ಲಿಗೆ ಹೋಗಿದ್ದಾರೆ, ನೀವೇನೋ ಡೆಲ್ಲಿಗೆ ಹೋಗ್ತೀರಾ ಸರ್?
ಅಹಿಂದ
ನಾನು ಡೆಲ್ಲಿಗೆ ಎರಡೂವರೆ ವರ್ಷದಲ್ಲಿ ಹೋಗಿರೋದು ಎರಡೇ ಸಲ. ಒಂದು ಜಿ ಎಸ್ ಟಿ ಬಗ್ಗೆ ನಾವು ಪ್ರೊಟೆಸ್ಟ್ ಮಾಡಿದ್ವಲ್ಲ, ಜಿ ಎಸ್ ಟಿ ಬಗ್ಗೆ ಪ್ರೊಟೆಸ್ಟ್ ಮಾಡಿದ್ವಲ್ಲ, ಆವತ್ತು ಒಂದು ಸಲ ಹೋಗಿದ್ದೆ. ಎರಡನೇ ಸಲ ನಮ್ಮ ಎಲೆಕ್ಟ್ರಿಕ್ ಬಸ್ ಬಗ್ಗೆ ಒಂದು ಮನವಿ ಕೊಡೋದಕ್ಕೆ ಕುಮಾರಸ್ವಾಮಿ ಅವ್ರು ಮೀಟ್ ಮಾಡಕ್ ಹೋಗಿದ್ದೆ. ಎರಡೂವರೆ ವರ್ಷದಲ್ಲಿ ನಾನು ದೆಹಲಿಗೆ ಹೋಗಿರೋದು ಎರಡೇ ಸಲ.
ಸರ್, ಎಲ್ಲಾ ಹಿರಿಯ ಸಚಿವರು ಕೂಡ ದೆಹಲಿಗೆ ಹೋಗಿ ಹೈಕಮಾಂಡ್ ಅನ್ನ ಭೇಟಿ ಆಗ್ತಾ ಇದ್ದಾರೆ. ನೀವೇನಾದ್ರೂ ಹೋಗೋ ಪ್ಲಾನ್ ಇದೆಯಾ?
ನಾನು ಯಾವತ್ತೂ ಕೂಡ ಸ್ಥಾನಮಾನದ ಬಗ್ಗೆ ಇನ್ಫ್ಲೂಯೆನ್ಸು ಮಾಡಿ ಇದುವರೆಗೂ ಯಾವುದೂ ತಗೊಂಡಿಲ್ಲ, ಮುಂದಕ್ಕೂ ಕೂಡ ತಗೊಳ್ಳಲ್ಲ. ನಮ್ಗೆ ಅರ್ಹತೆ ಇದ್ರೆ ಕೊಡ್ತಾರೆ, ಇಲ್ಲ ಅಂದ್ರೆ ಬೇಡ.
Sir sir B M T C ಏಳು ಜನ ಎಂಪ್ಲಾಯ್ಸ್ ಏನೋ ಸಸ್ಪೆಂಡ್ ಮಾಡಿದ್ದಾರೆ ಡ್ರಿಂಕ್ ಅಂಡ್ ಡ್ರೈವ್ ಮಾಡಿ, ಏನ್ ಸರ್?
ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಆಗ್ತಾ ಇರುತ್ತೆ.
ದುಡ್ಡು ತಗೊಂಡ್ ದುಡ್ಡು ತಗೋತಾರಲ್ಲ ಸರ್.
ಎಲ್ಲೆಲ್ಲಿ ತಪ್ಪಾಗುತ್ತೆ, ಎಲ್ಲೆಲ್ಲಿ ಅಧಿಕಾರಿಗಳು ತಪ್ಪು ಮಾಡ್ತಾರೆ, ಅವ್ರ ಮೇಲೆ ನಮ್ಮ ಎಂ ಡಿ ಅವರು ಕ್ರಮ ತಗೊಂಡಿದ್ದಾರೆ. ಇಲ್ಲಾಂದ್ರೆ ತಪ್ಪುಗಳಿಗೆ ಮುಂದುವರಿತಾ ಇರುತ್ತೆ.
Okay sir.